ಇದು ಗುಬ್ಬಿ ತಾಲೂಕಿನ ಮಂಚಲದೊರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಇದು ಇದು ಹಾಜರಾತಿನಲ್ಲಿ ಗುಬ್ಬಿ ತಾಲೂಕಲ್ಲಿ ನಾಲ್ಕನೇ ಸ್ಥಾನ. ಕಲಿಕಾ ಮಟ್ಟದಲ್ಲೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ. ಈ ಶಾಲೆಯ ಒಂದು ಅಭಿವೃದ್ಧಿ, ತಾಂತ್ರಿಕತೆ ಮತ್ತಷ್ಟು ಮಕ್ಕಳ ಹಾಜರಾತಿ, ಕಲಿಯುವಿಕೆ ಬಗ್ಗೆ ಒಂದು ರಿಪೋರ್ಟ್ ಮಾಡೋಣ ಬನ್ನಿ. ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಈ ಮಂಚಲದೊರೆ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಇದು ಹಾಜರಾತಿನಲ್ಲಿ ಗುಬ್ಬಿ ತಾಲೂಕಲ್ಲೇ ನಾಲ್ಕನೇ ಸ್ಥಾನ, ಇನ್ನೂರ ಅರವತ್ತೆರಡು ಎಲ್ ಕೆ ಜಿಯಿಂದ ಸೆವೆಂತ್ವರೆಗೂ. ಸರ್ಕಾರಿ ಶಾಲೆಗಳಂದ್ರೆ ಮೂಗ್ ಮುರಿಯತಕ್ಕಂಥ ಜನರೇ ಜಾಸ್ತಿ. ಅದ್ರ ನಡುವೆ ಖಾಸಗಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡ್ತಕ್ಕಂಥ ಸೌಲಭ್ಯಗಳಲ್ಲಿ ಒಂದಿಷ್ಟು ಕಡಿಮೆ ಇರ್ಬೋದು. ಆದರೆ ಕಲಿಕಾ ಮಟ್ಟದಲ್ಲಿ ಮಂಚಲದೊರೆ ಶಾಲೆ ಈಗಾಗಲೇ ತಾಲೂಕು ಜಿಲ್ಲೆನಲ್ಲಿ ಗುರುತಿಸ್ಕೊಂಡಿದೆ.
ಅಣ್ಣ, ಹುಡುಗನ ಒಳ ಮಾತಾಡ್ದಂಗೆ ಹೇಳ್ಬಿಡು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಜೆ ಜಿ ಅಂತ.
ಹ್ಮ್.
ಈ ಶಾಲೆಯಲ್ಲಿ ಸರ್ಕಾರ ಮಂಚಲದೊರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ಹ್ಮ್. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ಸರ್, ನಾನು ಇಲ್ಲಿ ಎರಡ್ ಸಾವಿರದ ಹತ್ತರಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ಹ್ಮ್.
ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಐದು ವರ್ಷದಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ U K G L K ಜಿನ ಆರಂಭ ಮಾಡಿದ್ದಾರೆ ಕೆಲವು ಶಾಲೆಗಳಲ್ಲಿ. ಆಯ್ದ ಶಾಲೆಗಳಲ್ಲಿ ಕೆಲವು ಶಾಲೆಗಳಲ್ಲಿ ಈಗಾಗಲೇ ಮುಚ್ಚೋಗಿರತಕ್ಕಂಥ ಪ್ರಕರಣಗಳಿದೆ.
ಹಾ.
ನಿಮ್ಮಲ್ಲಿ ಹೇಗೆ ಸಾಗ್ತಾ ಇದೆ U K G L K G?
Sir, ನಮ್ಮಲ್ಲಿ L K G U K G ತುಂಬಾ ಅದ್ಭುತವಾಗಿ ಸಾಗ್ತಾ ಇದೆ.
ಹ್ಮ್.
ಇವತ್ತು ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದ್ರೆ ಪೂರ್ವ ಪ್ರಾಥಮಿಕ ತರಗತಿಗಳನ್ನ ಸರ್ಕಾರಿ ಶಾಲೆಗಳಲ್ಲಿ ಪ್ರಾರಂಭ ಮಾಡಬೇಕು.
ಹ್ಮ್. ಹ್ಮ್.
ಯಾಕಪ್ಪ ಅಂತಂದ್ರೆ ಪೂರ್ವ ಪ್ರಾಥಮಿಕ ತರಗತಿಗಳು ಪ್ರಾರಂಭ ಮಾಡ್ಲಿಲ್ಲ ಅಂದ್ರೆ ಎಲ್ ಕೆ ಜಿ ಯು ಕೆ ಜಿಗೆ ಎಲ್ಲೋ ಒಂದ್ ಕಡೆ ಸ- ಖಾಸಗಿ ಶಾಲೆಗೆ ಮಗು ಹೋಯ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಒಂದನೇ ತರಗತಿಗೆ ಸರ್ಕಾರಿ ಶಾಲೆಗೆ ಮಗು ಬರೋದಕ್ಕೆ ಬಿಡೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ನಾವು ಇಲ್ಲಿ ಮೊಟ್ಟ ಮೊದಲು ಪ್ರಾರಂಭಿಕ ಹಂತದಲ್ಲಿ ಪೂರ್ವ ಪ್ರಾಥಮಿಕವನ್ನು ನಾವೇ ಪ್ರಾರಂಭ ಮಾಡಿ ಆ ಮಗುಗೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ನಾವು ತುಂಬಾ ಸಮರ್ಥವಾಗಿ, ತುಂಬಾ ಆ ಮಗುಗೆ ಎಷ್ಟು ಅವಶ್ಯಕತೆ ಐತೆ, ಪೋಷಕರ ನಿರೀಕ್ಷೆ ಎಷ್ಟೈತೆ, ಅಷ್ಟು ಸೊಗಸಾಗಿ ನಾವು ಕೊಟ್ಟಿದ್ದೆ ಆದ್ರೆ ಎಲ್ಲರೂ ಸಹ ನಮಗೆ ಕಳಿಸ್ತಾರೆ ಸರ್.
ಹ್ಮ್. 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 ಹ್ಮ್.
ನಮ್ಮ
ಮೇಡಮ್, ತಮ್ಮ ಹೆಸರು?
ಶೀಲಾ ಎಂ ಎಸ್.
ಮಂಚಲದೊರೆ ಅವರಾ?
ಹಾಂ, ಮಂಚಲದೊರೆ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ ಇಲ್ಲಿ?
ಐದು ವರ್ಷದಿಂದ ಕೆಲಸ ಮಾಡ್ತಾ.
U K G L K ಜಿನಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ?
ಟೋಟಲ್ ಮೂವತ್ತಾರು ಇದ್ದಾರೆ.
ಹಾ, ನೀವು ಪೂರ್ವ ಪ್ರಾಥಮಿಕ ತರಬೇತಿ ತ- ಶಿ- ತ- ಪಡ್ಕೊಂಡಿದ್ದೀರಾ?
ಎಸ್ ಸರ್, ಆಗಿದೆ.
ಹೌದಾ? ನೀವು ಹೆಚ್ಚಿನ ವಿದ್ಯಾರ್ಹತೆ ಏನು ಮಾಡಿದಿರಿ?
ಬಿ ಆಗಿದೆ, ಎಂ ಎ ಆಗಿದೆ ಸರ್.
ಹಾ, ಈ ನೀವು ಹೆಚ್ಚಿನ ವಿದ್ಯಾರ್ಥಿಯನ್ನು ಪಡ್ಕೊಂಡು ಈ ಪೂರ್ವ ಪ್ರಾಥಮಿಕ ತರಗತಿಗೆ ಪಾಠ ಮಾಡಕ್ ಬರ್ತಾ ಇದ್ದೀರಿ.
ಹಾ.
ಆ, ಈ ಕಡಿಮೆ ವೇತನಕ್ಕೆ ನೀವು ಯಾಕೆ ಹೀಗೆ?
ನಾವು ಇದೇ ಸ್ಕೂಲಲ್ಲಿ ಓದಿರೋದು, ಹಳೆ ವಿದ್ಯಾರ್ಥಿನಿ ಸರ್.
ಹ್ಮ್.
ಹಾಗಾಗಿ ವೇತನನ ಪರಿಗಣನೆ ಮಾಡ್ದಲೆ ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ.
ಹಾ. ಒಂದ್ ರೀತಿ ಸೇವೆ ಮಾಡ್ತಾ ಇದ್ದೀರಾ.
Yes sir.
ಏನ್ ಅನ್ಸ್ತಾ ಇದೆ ನಿಮ್ಗೀಗ?
ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹ್ಮ್. ಏನ್ ಪುಟ್ಟ ನಿನ್ನ ಹೆಸರು? ಏನ್ ಓದ್ತಾ ಇದೀಯಾ? L K G. ಈಗ ಏನ್ ಹೇಳ್ತೀಯ ನೀನು? ಹಾ, ಹೇಳಿ ನೋಡೋಣ.
The Constitution of India, preamble, we the people of India have solemnly resolved to India into the sovereign, social, democratic and republic and secure all citizens justice, social, economic and political liberty. Reverse A B C Z Y S W V U T S R Q P O N M L K.
hmm hmm hmm.
Ninety-six, ninety-five, ninety-four, ninety-three, ninety-two, ninety-one, ninety.
hmm
ಜಗತ್ತಿನ ಸಪ್ತ ಖಂಡಗಳು: ಏಷ್ಯಾ, ಯುರೋಪ್, ಆಫ್ರಿಕಾ, ಉತ್ತರ ಅಮೆರಿಕ, ದಕ್ಷಿಣ America, Australia. My name is Bhumi. I am studying U K G. Bidar, Kalaburagi, Belagavi, Vijayapura, Ballari, Raichur, Gadag.
ಇದು ಈ ಶಾಲೆಯ ಸುಸಜ್ಜಿತ ಗ್ರಂಥಾಲಯ. ಸುಮಾರು ಮೂರುವರೆ ಸಾವಿರ ಪುಸ್ತಕಗಳಿದಾವೆ, ವಿವಿಧ ಲೇಖಕರುಗಳ ಪುಸ್ತಕ ಅಂತ ನಮ್ಮ ಇಲ್ಲಿನ ಮುಖ್ಯೋಪಾಧ್ಯಾಯರು ಹೇಳ್ತಿದ್ದಾರೆ. ಸರ್, ಈಗ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಸರ್, ನಾವು ಗ್ರಂಥಾಲಯ ಮಾಡಬೇಕು ಮಕ್ಕಳಿಗೆ ಅನ್ನೋದೊಂದು ಕನಸಿತ್ತು.
ಹ್ಮ್
ಅದರಿಂದ ನಾವೇನ್ ಮಾಡಿದ್ವಿ ಅಂತಂದ್ರೆ ದಾನಿಗಳ ನೆರವಿನಿಂದ, ವಿಶೇಷವಾಗಿ ನಮ್ಮ ಶಾಲಾ ಶಿಕ್ಷಕರ ಅನುದಾನ ಮತ್ತು ಅದಾದ ನಂತರ ದಾನಿಗಳ ನೆರವಿನಿಂದ ಮೂರು ಬೀರುಗಳನ್ನ ನಾಲ್ಕು ಬೀರುಗಳನ್ನ ಕೊಂಡ್ಕೊಂಡ್ವಿ.
ಹ್ಮ್ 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 ಹ್ಮ್
ನಾಲ್ಕು ಬೀರುಗಳನ್ನ ಕೊಂಡ್ಕೊಂಡು ಗ್ರಂಥಾಲಯವನ್ನು ಮಾಡಿದ್ವಿ. ನಮ್ಮಲ್ಲಿ ಮೂರ್ ಸಾವಿರದ ಆರ್ನೂರ ಎಂಬತ್ತು ಬುಕ್ಸ್ ಇದಾವೆ.
ಹ್ಮ್
ಮತ್ತೆ ಇಲ್ಲೊಂದು ಓದುವ ವಾತಾವರಣವನ್ನ ಕಲ್ಪಿಸಿದ್ವಿ ಸರ್.
ಹಾ.
ಮಕ್ಕಳಿಗೆ ಸಾಧಕರ ಒಂದು ಭಾವಚಿತ್ರಗಳನ್ನ ಇಲ್ಲಿ ಹಾಕಿದ್ವಿ.
ಹ್ಮ್
ಅದಾದ ನಂತರ ಪಠ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಇಲ್ಲಿ ಹಾಕಿದ್ವಿ.
ಹ್ಮ್
ಇದನ್ನು ನೋಡಿದಾಗ ಒಂದು ಓದುವ ವಾತಾವರಣ ಮಕ್ಕಳಿಗೆ ನಿರ್ಮಾಣ ಆಗುತ್ತೆ ಸರ್.
ಇಲ್ಲಿ ಇಲ್ಲಿನ ಮಕ್ಕಳು ಇದನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೋತಾ ಇದಾರೆ.
ಇದು ಖಂಡಿತ ಇದನ್ನ ಸದ್ಬಳಕೆ ಮಾಡ್ಕೊಂತಿದ್ದಾರೆ.
ಹ್ಮ್
ಇಲ್ಲಿ ಕಾಣ್ತಕ್ಕಂಥ ಚೇರು ಟೇಬಲ್ ಎಲ್ಲದೂ ಸಹ ದಾನಿಗಳಿಂದ ಆಗಿದೆ.
ಈ ಗ್ರಂಥಾಲಯ ಅವಧಿಗೆ ಪೀರಿಯಡ್ ನಿಗದಿ ಮಾಡಿದ್ದೀರಾ?
ಖಂಡಿತ ನಿಗದಿ ಮಾಡಿದ್ವಿ ಸರ್.
ಹ್ಮ್
ಪ್ರತಿದಿನ ಪ್ರತಿ ತರಗತಿಯವರು ಒಂದೊಂದು ಅವಧಿಯಲ್ಲಿ ಬಂದು ಇಲ್ಲಿ ಓದುವ ವ್ಯವಸ್ಥೆ ಮಾಡಿದ್ವಿ.
ಹ್ಮ್ ಅದಂದ್ರೆ ಈ ಗ್ರಂಥಾಲಯನ ಸದುಪಯೋಗ ಮಾಡ್ಕೋತಾ ಇದ್ದಾರೆ ಮಕ್ಕಳು ಅಂತ ಹೇಳ್ತಾ ಇದ್ರ.
ಖಂಡಿತ ಗ್ರಂಥಾಲಯ ತುಂಬಾ ಚೆನ್ನಾಗಿ ಸದ್ಬಳಕೆ ಆಗ್ತದೆ.
ಪುಸ್ತಕಗಳೆಲ್ಲ ಯಾರು ನೆರವು ಕೊಟ್ಟಿದ್ದ ಅಥವಾ ಸರ್ಕಾರ ಇಲಾಖೆ ಕೊಟ್ಟಿದ್ದ?
ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಪುಸ್ತಕಗಳನ್ನ ಮುಂದಿನ ದಿನಗಳಲ್ಲಿ ನಾವು ಪುಸ್ತಕಗಳನ್ನು ದಾನಿಗಳಿಂದ ಸಂಗ್ರಹಿಸಬೇಕು ಅಂತಕ್ಕಂಥ ಒಂದು ಗುರಿ ಇದೆ.
ಹ್ಮ್ ಈ ಶಾಲೆಗೆ ಈಗ ಎಂ ಎಲ್ ಸಿ ರಾಜೇಂದ್ರ ಅವರವರು ಕುಡಿಯೋ ನೀರಿನ ಅಂದ್ರೆ ಶುದ್ಧ ನೀರಿನ ಘಟಕವನ್ನು ಕೂಡ ಕೊಡಿಸಿದ್ರು ಹೊಸದಾಗಿ. ಯಾವಾಗ ಕೊಡಿಸಿದ್ರು ಸರ್ ಇದನ್ನ?
ಸರ್, ಈ ವರ್ಷ ಕಾರ್ಯಾರಂಭ ಮಾಡಿದೆ.
ಹ್ಮ್ ಹ್ಮ್
ಈ ತಿಂಗಳಲ್ಲಿ ಕಾರ್ಯಾರಂಭ ಮಾಡಿದೆ. ನೂರು ಲೀಟರ್ ಇದ್ರ ಸಾಮರ್ಥ್ಯ ನೂರು ಲೀಟರ್ ನಮ್ಮ ವಿದ್ಯಾರ್ಥಿಗಳಿಗೆ ಆಗ್ತಾ ಇದೆ ಸರ್.
ಹ್ಮ್ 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 ಹ್ಮ್
ತುಂಬಾ ಚೆನ್ನಾಗಿ ಬಳಕೆ ಆಗ್ತಾ ಇದೆ. ಒಂದ್ ಸಾವಿರ ಲೀಟರ್ದು ಮೇಲ್ಗಡೆ ಟ್ಯಾಂಕ್ ಇಟ್ಟಿದ್ದಾರೆ.
ಹ್ಮ್ ಈ ಕುಡಿಯೋ ನೀರೆಲ್ಲ ಇದ್ರಾಗ ಬಳಸ್ಕೊತೀರಿ?
ಹಂಗಾಗಿ ನೀರಿಗೆ ಏನ್ ಸಮಸ್ಯೆ ಆಗ್ತಾ ಇಲ್ಲ. ನಿರ ಕುಡಿಯೋ ನೀರೆಲ್ಲ ಇದರಲ್ಲೇ ಬಳಸ್ತೀವಿ.
ಬಿಸಿ ಊಟ ತಯಾರಿಕೆಗೆ?
ಬಿಸಿ ಊಟ ತಯಾರಿಕೆಗೆ ಮಾಮೂಲಿ ನೀರು ಬಳಸ್ತಾರೆ ಸರ್.
ಹ್ಮ್
ಮಕ್ಳಿಗೆ ಕುಡಿಯೋದಕ್ಕೆಲ್ಲ ಇದೇ ಫಿಲ್ಟರ್ ನೀರನ್ನೇ ಬಳಸ್ತಾ ಇದ್ದೀವಿ.
ಈ ಸರ್ಕಾರಿ ಶಾಲೆಗೆ ಒಂದು ಖಾಸಗಿ ವಾಹನವನ್ನು ಕೂಡ ಮಾಡ್ಕೊಂಡು ಈ ಶಾಲೆಗೆ ವ್ಯಾಪ್ತಿಲಿರ್ತಕ್ಕಂಥ ಗ್ರಾಮಗಳು ವಿದ್ಯಾರ್ಥಿಗಳು ಕೂಡ ಕರ್ಕೊಂಬರ್ತಕ್ಕಂಥ ಒಂದು ಪದ್ಧತಿ ಈಗಾಗಲೇ ಎರಡ್ ಮೂರು ವರ್ಷದಿಂದ ಇದೆ ಸರ್. ಈ ವ್ಯಾನಲ್ಲಿ ಯಾವ್ಯಾವ ಊರು ವಿದ್ಯಾರ್ಥಿಗಳು ಬರ್ತಾರೆ?
ಸರ್, ಈ ಊರಲ್ಲಿ ಜೋಗಿಹಳ್ಳಿ, ಕುಂಟ್ರನಹಳ್ಳಿ, ಮಠ, ಮುಚ್ಚೀರನಹಳ್ಳಿ, ನಲ್ಲೂರು, ರಂಗಾಪುರ, ಹೂವಿನಕಟ್ಟೆ, ಬಸವಂಪಾಳ್ಯ ಎಲ್ಲ ಎರಡು ವ್ಯಾನ್ ಸರ್.
ಹ್ಮ್ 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 ಹ್ಮ್
ಎರಡು ಇದರಲ್ಲಿ ಬರ್ತಾರೆ ಸರ್.
ಹಾ ಹಾ
ಇದೊಂದು ವ್ಯಾನ್ ಇಲ್ಲೇ ನಿಲ್ಲುತ್ತೆ, ಇನ್ನೊಂದು ಇನ್ನು ಹೊರಗಡೆ ಇರುತ್ತೆ.
ಖಾಸಗಿ ಶಾಲೆ ತರ ಇಲ್ಲಿ.
ಖಾಸಗಿ ಶಾಲೆ ತರ ಇದು ಪೋಷಕರೇ ಮಾಡ್ಕೊಂಡಿರ್ತಕ್ಕಂಥ ಸರ್. ಇದರಲ್ಲಿ ಪೋಷಕರೇ ಸ್ವಹಿತಾಸಕ್ತಿಯಿಂದ ಇಲ್ಲಿಗೆ ಕಳಿಸ್ಬೇಕು ಅನ್ನೋ ಹಿತಾಸಕ್ತಿಯಿಂದ ಮಾಡ್ಕೊಂಡಿದ್ದಾರೆ.
ಹ್ಮ್ ಶಾಲೆಯ ಮತ್ತೊಂದು ವಿಶೇಷ ಏನಂತಂದ್ರೆ ಒಂದರಿಂದ ಏಳನೇ ತರಗತಿಯವರೆಗೆ ಒಟ್ಟು ಇನ್ನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅದರ ನಡುವೆ ಇಂಗ್ಲಿಷ್ ವ್ಯಾಮೋಹನೇ ಹೆಚ್ಚು. ಇಂಗ್ಲಿಷ್ ಮೀಡಿಯಂಗೆ ಇಲ್ಲಿ ಆ ಇನ್ನೂರ ಹತ್ತೊಂಬತ್ತರ ಪೈಕಿ ನೂರು ವಿದ್ಯಾರ್ಥಿಗಳು ಇಂಗ್ಲಿಷ್ ಮೀಡಿಯಂ ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಈಗ ಆ, ಈ ಕ್ಷಣಕ್ಕೆ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿವರೆಗೂ ಇಂಗ್ಲಿಷ್ ಮೀಡಿಯಂ ತರಗತಿಗಳು ಇವೆ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಆಗ್ಲೇ ಐದನೇ ತರಗತಿ ಆರಂಭ ಆಗುತ್ತೆ. ಇದನ್ನೆಲ್ಲ ನೋಡಿದ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಗ್ರಾಮೀಣ ಭಾಗದಲ್ಲೂ ಕೂಡ ಈ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮೀಡಿಯಂ ಆರಂಭ ಮಾಡಿರೋದ್ರ ಕಾರಣ ಎಲ್ಲ ಕೂಡ ಇಂಗ್ಲಿಷ್ ಮೀಡಿಯಂ ಅನ್ನೇ ಆಯ್ಕೆ ಮಾಡ್ಕೋತಾ ಇದ್ದಾರೆ. ಇದ್ರ ಜೊತೆಗೆ ಈ ಶಾಲೆಯಲ್ಲಿ ಸರ್ಕಾರಿ ಶಾಲೆ ಆಗಿದ್ರು ಕೂಡ ಈ ಬ್ಲಾಕ್ ಬೋರ್ಡ್ ಅಂದ್ರೆ ನಾವೇನು ಕಪ್ಪು ಬೋರ್ಡ್ ಇದ್ವಲ್ಲ, ಸೀಮೆ ಸುಣ್ಣ ಬಳಸ್ಕೊಂತಿದ್ವಲ್ಲ, ಅದ್ರ ಬದಲಿಗೆ ಈಗಾಗಲೇ ಗ್ರೀನ್ ಬೋರ್ಡ್ ಕೂಡ ಬಳಸ್ಕೊಂಡು ಈಗ ಒಂದ್ ರೀತಿ ಅಭಿವೃದ್ಧಿ ತಾಂತ್ರಿಕತೆಯನ್ನ ಅಳವಡಿಸ್ಕೊತಾ ಇದ್ದಾರೆ. ಜೊತೆಗೆ ಅದು ಸ್ಮಾರ್ಟ್ ಟಿವಿನ, ಅದು ಸ್ಮಾರ್ಟ್ ಟಿವಿನ ಅದ್ರಲ್ಲಿ ಏನಾದ್ರೂ ಲರ್ನಿಂಗ್ ಸಂಬಂಧಪಟ್ಟಂಗೆ ಏನಾದ್ರು ವಿಜುವಲ್ಸ್?
ಹೌದು ಸರ್, ಸ್ಮಾರ್ಟ್ ಟಿವಿ. ಖಂಡಿತ ಹೌದು, ನಾವು ಇದೊಂದು ಸ್ಮಾರ್ಟ್ ಟಿವಿ ಕೊಡುಗೆಯಾಗಿ ಕೊಟ್ಟಿದ್ರು ಒಬ್ರು ಉಪನ್ಯಾಸಕರು ರಾಜಣ್ಣ ಅಂತ, ಅವ್ರನ್ನ ನಮ್ಮ ಶಾಲೆ ಹಳೆ ವಿದ್ಯಾರ್ಥಿ, ಅವ್ರು ಕೊಡುಗೆಯಾಗಿ ಕೊಟ್ಟಿದ್ದಾರೆ.
ಹ್ಮ್. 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 ಹಾಕ್ಬೋದಾ?
ಆ ಸ್ಟೆಪ್ಲೈಸರ್
ಹಾ ಹಾ.
ಸ್ಟೆಪ್ಲೈಸರ್ ಜೆರಾಕ್ಸ್ ಮಿಷಿನ್ ಹಾಕೊಂಡಿದ್ವಿ.
ಇದ್ರಲ್ಲಿ ಏನೇನ್ ನೀವು ವಿಜುವಲ್ ಆಗಿ ಅವ್ರಿಗೆ ಲರ್ನಿಂಗ್ ತರ ಬಳಸ್ತೀರ?
ಮಕ್ಕಳ ಕಲಿಕೆಗೆ ಇದರಲ್ಲಿ ಯೂಟ್ಯೂಬ್ ನಿಂದ ಆಗಿರ್ಬೋದು, ಮತ್ತೆ ಇಂಡಿಯನ್ ಲಿಟ್ರಸಿ ಪ್ರಾಜೆಕ್ಟ್ ನವ್ರು ಕೊಟ್ಟಿರ್ತಕ್ಕಂಥ ಬಳ ಸಂಪನ್ಮೂಲವನ್ನು ಬಳಸ್ಕೊಂಡು ನಾವು ಟಿವಿನ ಬಳಕೆ ಮಾಡ್ತೀವಿ.
ಹ್ಮ್. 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 ಯಾವಾಗಿಂದ ಶುರು ಮಾಡಿದ್ರಿ ಇದನ್ನ?
ಈ ವರ್ಷದಿಂದ ಪ್ರಾರಂಭ ಮಾಡಿ.
ಕ್ಲಾಸ್
ಹ್ಮ್ ಹ್ಮ್.
ತುಂಬಾ ಚೆನ್ನಾಗಿದೆ ಇಲ್ಲಿ ಪರ್ಫಾರ್ಮೆನ್ಸ್, ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾರೆ.
ಹ್ಮ್.
ನಾನು ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಹ್ಮ್.
ಅತ್ಯುತ್ತಮವಾಗಿ ಮಕ್ಕಳು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಮತ್ತೆ ಎನ್ ಎಂ ಎಂ ಎಸ್ ಅಲ್ಲೂ ಸಹ ನಮ್ಮ ಶಾಲೆಯಿಂದ ಹೋದ ಮಕ್ಕಳು ಟಾಪ್ ಅಲ್ಲಿ ಇರ್ತಾರೆ.
ಹ್ಮ್. ಹೈಸ್ಕೂಲಲ್ಲಿ ಒಟ್ಟಾರೆ ಶಾಲೆಯ ಕಲಿಕಾ ಮಟ್ಟ?
ಹೈಸ್ಕೂಲ್ ಇಲ್ಲೇ ಬೇಸಿಕ್ ಅಲ್ಲಿ ಬೇಸಿಕ್ ಬೇಸಿಕ್ ಇದೇ ಬರುತ್ತಲ್ಲ ಸರ್ ಸೈನ್ಸ್ ಅಲ್ಲಿ.
ಹ್ಮ್ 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 ಹ್ಮ್.
ಹಾಗಾಗಿ ಎಲ್ಲ ಸಹ ವಿಷಯದಲ್ಲೂ ಸಹ ತುಂಬಾ ಉತ್ತಮವಾಗಿ ಓದಿ ಆ, ಒಳ್ಳೆ ಸ್ಥಾನಕ್ಕೆ ಎಲ್ಲ ಲಕ್ಷಣಗಳು ಮಕ್ಕಳಲ್ಲಿದೆ.
ಹ್ಮ್. ಇದು ಯಾವ ತರಗತಿ?
ಸೆವೆನ್.
ಸೆವೆಂತ್. ತಮ್ಮ ಹೆಸರು?
ಸರ್, ನನ್ನ ಹೆಸರು ಹನುಮಂತರಾಯ ಎಂ ಎನ್ ಅಂತ.
ಎಲ್ಲಿ ಯಾವಾಗಿಂದ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ?
ಇಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಇಂಗ್ಲಿಷ್ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಮೊದಲು ಉತ್ತರ ಕರ್ನಾಟಕದಲ್ಲಿದ್ದೆ, ಅಲ್ಲಿಂದ ಈ ಕಡೆ ಟ್ರಾನ್ಸ್ಫರ್ ಆಗಿ ಬಂದಾಗಿಂದ ಆರಂಭದಲ್ಲಿ ಬಂದಾಗ ಈ ಶಾಲೆಯ ಸ್ಟ್ರೆಂತ್ ತುಂಬಾ ಕಡಿಮೆನೇ ಇತ್ತು.
ಹ್ಮ್ ಹ್ಮ್. ಹ್ಮ್.
ನಾವಿದ್ದಾಗ ಸುಮಾರು ನಾಲ್ಕು ಜನ ಶಿಕ್ಷಕರಷ್ಟೇ ಇದ್ದು, ಅದರಲ್ಲಿ ಇಬ್ರು ಟ್ರಾನ್ಸ್ಫರ್ ಆಗೋದ್ರು.
ಹ್ಮ್.
ರೆಗ್ಯುಲರ್ ಟೀಚರ್ಸ್ ಇಬ್ಬರೇ ಇದ್ವಿ, ಇಬ್ಬರೇ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಿದ್ವಿ.
ಹ್ಮ್. ಹ್ಮ್.
ಆ ನಂತರ ಗೆಸ್ಟ್ ಟೀಚರ್ಸ್ ಮತ್ತೆ
ಹ್ಮ್.
ಡೆಪ್ಟೇಷನ್ ಟೀಚರ್ಸ್ ಸಹಕಾರದಿಂದ ನಾವು.
ಹ್ಮ್. ಸರಿ, ಕೊನೆಯದಾಗಿ ಮಂಚಲದೊರೆ ಸರ್ಕಾರಿ ಪ್ರೌಢಶಾಲೆ ಅಂದ್ರೆ ಎನ್ ಎಂ ಎಂ ಎಸ್ಗೆ ಹೆಚ್ಚು ಪ್ರಸಿದ್ಧಿ, ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ.
ಹೇಳಿ ಸರ್.
ಕಾರಣ ಅಷ್ಟೇ, ಎಂಟನೇ ಕ್ಲಾಸಲ್ಲಿ ನಡೆಸ್ತಕ್ಕಂಥ ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಅರ್ಹತೆ ಪಡೆಯುವ ಮೂಲಕ ಹೆಸರಾಗಿದೆ.
ಹೌದು ಸರ್.
ಈಗ ಅಲ್ಲಿಗೆ ಬಹುತೇಕ ವಿದ್ಯಾರ್ಥಿಗಳು ಸೆವೆಂತ್ ಇಂದ ಪಾಸ್ ಆಗಿ ಏಯ್ತ್ ಅಲ್ಲೇ ಸೇರ್ತಾರೆ. ಆ ಫಲಿತಾಂಶಕ್ಕೆ ನಿಮ್ ಪಾತ್ರ ಕೂಡ ಇದೆ ಅಂತಕ್ಕಂಥದ್ದು ಏನ್ ಹೇಳ್ತೀರಾ ನೀವು?
ಸರ್, ಖಂಡಿತ ನಮ್ಮ ಶಾಲೆಯ ಪಾತ್ರ, ನಮ್ಮ ಶಿಕ್ಷಕರ ಪಾತ್ರ, ನಮ್ಮ ವಿದ್ಯಾರ್ಥಿಗಳ ಪಾತ್ರ ಬಹುಮುಖ್ಯವಾಗಿ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಶಾಲೆಯಲ್ಲಿ ಏಳನೇ ತರಗತಿ ಮುಗಿಸ್ತಾರೋ ಬಹಳಷ್ಟು ವಿದ್ಯಾರ್ಥಿಗಳು ಆಂಗ್ಲ ಮಾಧ್ಯಮವನ್ನು ಅರಸಿ ಎಂಟನೇ ತರಗತಿಗೆ ಹೋಗ್ತಾರೆ.
ಹ್ಮ್. ಹ್ಮ್.
ಇನ್ನು ಉಳಿದಿರ್ತಕ್ಕಂಥವ್ರು ಇಲ್ಲಿ ಸೇರ್ತಾರೆ ಸರ್.
ಹ್ಮ್.
ನಮ್ದು ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಐದು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಎನ್ ಎಂ ನಮ್ಮ ಶಾಲೆಯಿಂದ ಹೋದವರು ಎನ್ ಎಂ ಎಂ ಎಸ್ ಪರೀಕ್ಷೆ ಆಗಿದ್ದಾರೆ.
ಹ್ಮ್. ಹ್ಮ್.
ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎಂಟು ವಿದ್ಯಾರ್ಥಿಗಳಾಗಿದ್ದಾರೆ.
ಹ್ಮ್.
ಇಪ್ಪತ್ಮೂರು ಇಪ್ಪ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಆರು ವಿದ್ಯಾರ್ಥಿಗಳಾಗಿದ್ದಾರೆ.
ಹ್ಮ್.
ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಪ್ರಸಕ್ತ ಕಳೆದ ವರ್ಷದಲ್ಲಿ ಏಳು ವಿದ್ಯಾರ್ಥಿಗಳಾಗಿದ್ದಾರೆ.
ಹ್ಮ್. ಹ್ಮ್.
ಒಟ್ಟು ಅಲ್ಲಿ ಸಿಂಹಪಾಲು ನಮ್ಮ ಶಾಲೆದೇ ಇರುತ್ತೆ.
ಸರ್ಕಾರಿ ಪ್ರೌಢಶಾಲೆ ಮಂಚಲದೊರೆ ಇಲ್ಲಿ ಎನ್ ಎಂ ಎಂ ಎಸ್ L ತೇರ್ಗಡೆ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಲ್ಲಿ ತಮ್ಮ ಶಾಲೆ ಪಾತ್ರ ದೊಡ್ಡದು ಅಂತ ಹೇಳ್ತೀರಾ?
ಖಂಡಿತ ಸರ್, ಸಿಂಹಪಾಲು ನಮ್ಮ ಮಕ್ಕಳದೇ ಇರುತ್ತೆ.
ಸರ್ಕಾರಿ ಶಾಲೆಗಳು ಈಗ ಉಳಿಬೇಕು ಅಂತಂದ್ರೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳ ಸಂಖ್ಯೆ. ವಿದ್ಯಾ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಾಗ ಮಾತ್ರ ಸರ್ಕಾರಿ ಶಾಲೆಗಳು ಉಳಿಯೋಕೆ ಸಾಧ್ಯ. ಈಗಾಗಲೇ ಕೇಳಿರ್ಬೋದು, ಶಿರಾ ತಾಲೂಕಲ್ಲಿ ಒಂದು ಪ್ರಕರಣ ಇದೆ, ಒಂದೇ ವಿದ್ಯಾರ್ಥಿಗೂ ಒಬ್ಬ ಶಿಕ್ಷಕರು ಕೆಲಸ ನಿರ್ವಹಣೆ ಮಾಡ್ತಕ್ಕಂಥದ್ದು. ಅದು ಯಾಕೆ ಅಂತಂದ್ರೆ ಅಲ್ಲಿನ ಅಂಗನವಾಡಿ ಸಹಾಯಕಿ ತನ್ನ ಶಾಲೆಗೆ ಮುಚ್ಚೋಗ್ಬಿಡ್ತಲ್ಲ ಅನ್ನೋ ಕಾರಣಕ್ಕೆ ತಮ್ಮ ಮಗುನ ಅಲ್ಲೇ ಸೇರಿಸ್ಬಿಟ್ಟು ಶಾಲೆಯನ್ನ ಉಳಿಸ್ಕೊಂಡಿದ್ದಾರೆ. ಆ ರೀತಿಯಾಗಿ ಸರ್ಕಾರಿ ಶಾಲೆಗಳು ಸಾಗ್ತಾ ಇರಬೇಕಾದ್ರೆ ನಮ್ಮ ಮಂಚಲದೊರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಲಿಕಾದಿಂದ ಹಿಡಿದು ಅಭಿವೃದ್ಧಿನಲ್ಲೂ ಕೂಡ ಮೂಲಭೂತ ಸೌಲಭ್ಯಗಳು ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಹೊಂದಿದೆ. ಇದ್ರ ನಡುವೆ ಇಂಗ್ಲಿಷ್ ಮೀಡಿಯಂ ಕೂಡ ಒಂದ್ ರೀತಿ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಹಾಜರಾತಿ ಸಂಖ್ಯೆ ದಿನೇ ದಿನೇ ವೃದ್ಧಿಸ್ತಾ ಸಾಗ್ತಾ ಇದೆ. ಮತ್ತೆ U K G L K ಜಿನ ಸರ್ಕಾರ ಆರಂಭಿಸಿತು ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ. ಅದರ ನಡುವೆ ಮಂಚಲದೊರೆನೂ ಆರಂಭ ಆದಾಗ ಆ ಎಲ್ಲೋ ಒಂದ್ ಕಡೆ ಇದು ಯಶಸ್ವಿ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರ ಮನದಲ್ಲೂ ಕಾಡಿತ್ತು. ಅದು ಅದಾಗ್ಲಿಲ್ಲ. ಏಕೆ ಅಂತಂದ್ರೆ ಹಾಜರಾತಿ ಸಂಖ್ಯೆ ದಿನೇ ದಿನೇ ವೃದ್ಧಿಸ್ತಾ ಈಗ L K G U K ಜಿಯಿಂದ ನಲ್ವತ್ತು ಮೂವತ್ತಾರು ಹುಡುಗರು ಅಧ್ಯಯನ ಮಾಡ್ತಾ ಮತ್ತೆ ಈ ಶಾಲೆನಲ್ಲಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಮತ್ತೆ ಇನ್ನಷ್ಟು ಅಭಿವೃದ್ಧಿಗೊಳಿಸ್ತಕ್ಕಂಥ ಪದ್ಧತಿ ಈಗ ನಮ್ಗೆ ಲಕ್ಷಣ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಮು ಆರಂಭ ಮಾಡಿದಾಗ U K G L K ಜಿನನ್ನ ಸಾಕಷ್ಟು ಈಗ ಮುಚ್ಚೋಗಿರ್ತಕ್ಕಂಥ ಪ್ರಕರಣ ಕೂಡ ನಮ್ಮೊಂದಿದೆ. ಅದ್ರ ಜೊತೆಗೆ ಹಾಜರಾತಿ ಸಂಖ್ಯೆ ಕೂಡ ಕ್ಷೀಣಿಸ್ತಾ ಇದೆ. ಆ ಬೆಳವಣಿಗೆಗಳ ನಡುವೆ ಮಂಚಲದೊರೆ ಶಾಲೆ ವಿಭಿನ್ನ. ಅದನ್ನ ಆರಂಭದಿಂದ ಇಲ್ಲಿನವರೆಗೂ ಯಥಾಸ್ಥಿತಿಗಿಂತ ಹೆಚ್ಚಿನ ಹಾಜರಾತಿಯನ್ನ ಆ ದಾಖಲು ಮಾಡಿಕೊಂಡು ಮಕ್ಕಳ ಸಂಖ್ಯೆ, ಕಲಿಕಾ ಮಟ್ಟ, ಅಲ್ಲಿನ ವಿದ್ಯಾರ್ಥಿಗಳು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ರಾಷ್ಟ್ರೀಯ ಹಬ್ಬಗಳಲ್ಲಿ ಆ ಹುಡುಗರು ಪಾಲ್ಗೊಂಡು ಅವರ ಕಲಿಕಾ ಮಟ್ಟವನ್ನು ಪ್ರದರ್ಶನ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಅಲ್ಲಿನ U K G L K G ಯಾವ ರೀತಿ ಸಾಗ್ತಾ ಇದೆ ಅಂತ. ಈ ರೀತಿ ಪ್ರತಿಯೊಂದರಲ್ಲೂ ಆಂಗ್ಲ ಮಾಧ್ಯಮ ಹಿಡ್ಕೊಂಡು U K G L K ಜಿಯಿಂದ ಹಿಡ್ಕೊಂಡು ಈ ಲರ್ನಿಂಗ್ ಅಂತ ನಾವೇನು ಕಲಿಕಾ ಮಟ್ಟ, ಈ ಮಟ್ಟದಲ್ಲಿ ಇಲ್ಲಿನ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದಾರಲ್ಲ, ಅವರೆಲ್ಲ ಕೂಡ ಪರಿಶ್ರಮದಿಂದ ಒಂದು ಶಾಲೆಯನ್ನ ಮತ್ತಷ್ಟು ಎತ್ತರಕ್ಕೆ ಜಿಲ್ಲಾ, ತಾಲೂಕು ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಒಂದು ರೀತಿ ಒಂದು ಗುರುಸ್ತಕ್ಕಂತಕ್ಕಂಥ ಒಂದು ಕೆಲಸವನ್ನ ಇಲ್ಲಿನ ಶಿಕ್ಷಕರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, ಈ ರೀತಿ ಸಾಗಿದಾಗ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ ಮುಚ್ಚಿ ಹೋಗ್ತಕ್ಕಂಥ ಪ್ರಕರಣಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ತವೆ ಅಂತ ಹೇಳ್ತಾ, ಈ ರೀತಿಯೇ ಎಲ್ಲಾ ಶಾಲೆ ಶಾಲೆಗಳು ಸರ್ಕಾರಿ ಶಾಲೆಗಳು ಬೆಳೀಲಿ, ಅಭಿವೃದ್ಧಿ ಹೊಂದಲಿ, ಕಲಿಕಾ ಮಟ್ಟದಲ್ಲಿ ರಾಜ್ಯದಲ್ಲಿ ಪ್ರತಿನಿಧಿಸಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.